ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನೋಡಿ, ಅಖಿಲೇಶ್ ಯಾದವ್ ಯಾವ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ ಅಂದರೆ, ಇದರಿಂದ ಹೇಗೆ ಚೇತರಿಸಿಕೊಳ್ಳಬೇಕು, ಇದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಕಾಂಗ್ರೆಸ್ಗೆ ಅರ್ಥವೇ ಆಗುತ್ತಿಲ್ಲ. ಇಲ್ಲಿವರೆಗೂ ಇಂಡಿಯಾ ಅಲಯನ್ಸ್ನಲ್ಲಿ ಉಳಿದಂಥ ಏಕಮೇವ ವ್ಯಕ್ತಿ ಯಾರಾದರೂ ಅತಿ ದೊಡ್ಡ ಪಕ್ಷ, ಪ್ರಾದೇಶಿಕ ಪಕ್ಷದವರು ಆಗಿದ್ದರೆ ಅದು ಅಖಿಲೇಶ್ ಯಾದವ್, ಸಮಾಜವಾದಿ ಪಾರ್ಟಿ. ಇವರನ್ನು ನಂಬಿಕೊಂಡೇ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ಉತ್ತರ ಪ್ರದೇಶಕ್ಕೆ ದಾಂಗುಡಿ ಇಟ್ಟಿದ್ರು ರಾಹುಲ್ ಗಾಂಧಿಯವರು. ನಿನ್ನೆ ಬಾಬಾಗಂಜ್ನಲ್ಲಿ ಉಳ್ಕೊಂಡಿದ್ರು. ಇವತ್ತು ಅಮೇಠಿ ಯಾತ್ರೆ ಅವರು. ಅಖಿಲೇಶ್ ಯಾದವ್ ಇಡೀ ಉತ್ತರ ಪ್ರದೇಶದ ಸಂಪೂರ್ಣ ಪ್ರವಾಸದಲ್ಲಿ ಜೊತೆಗಿರ್ತಾರೆ ಅಂತ ಕಾಂಗ್ರೆಸ್ ಹೇಳ್ಕೊಂಡು ಬಂದಿತ್ತು. ಮೊದಲು ಇಪ್ಪತ್ತು ದಿವಸದ ಪ್ರವಾಸ ಅಂತ ಇತ್ತು, ಕೊನೆಗೆ ಅದನ್ನು ಹನ್ನೊಂದು ದಿವಸಕ್ಕೆ ಇಳಿಸಲಾಯಿತು. ಯಾಕೆ ಇಳಿಸಲಾಯಿತು ಯಾಕೆ ಇಳಿಸಲಾಯಿತು ಅಂದರೆ ಪಿ ಯು ಬೋರ್ಡ್ ಎಕ್ಸಾಮ್ ನಡೀತಾ ಇದೆ, ಆದ್ದರಿಂದ ನಾವು ಭಾರತ್ ಜೋಡೋ ನ್ಯಾಯಯಾತ್ರೆಯನ್ನು ಈ ಭಾಗದಲ್ಲಿ ಜಾಸ್ತಿ ದಿವಸ ಮಾಡ್ತಾ ಇಲ್ಲ, ಒಂದನೇದು. ಎರಡನೇದು, ಪ್ರತಿ ದಿವಸ ಎಪ್ಪತ್ತು ಕಿಲೋಮೀಟರ್ ನಾವು ಹೋಗಬೇಕು ಅಂತ ತೀರ್ಮಾನ ಮಾಡಿದ್ವಿ, ಆದರೆ ಪ್ರತಿ ದಿವಸ ನೂರು ಕಿಲೋಮೀಟ್ರು ನಾವು ಕವರ್ ಮಾಡ್ತಾ ಇರೋದ್ರಿಂದ ದಿವಸಗಳನ್ನು ಕಡಿಮೆ ಮಾಡಿದ್ದೇವೆ ಅನ್ನುವಂಥ ಸಬೂಬನ್ನು ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಇರೋದು ಆರ್ ಎಲ್ ಡಿಯ JayantChowdhary ಆಯಕಟ್ಟಿನ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ಸಿಗೆ ಕೈಕೊಟ್ಟು, ಸಮಾಜವಾದಿ ಪಕ್ಷಕ್ಕೂ ಕೈಕೊಟ್ಟು ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಅಲಯನ್ಸ್ನಲ್ಲಿ ಸೇರಿಕೊಂಡದ್ದು. ಅವಾಗ ಎನ್ ಡಿ ಎ ಅಲಯನ್ಸ್ನಲ್ಲಿ ಪಶ್ಚಿಮ ಉತ್ತರ ಪ್ರದೇಶದ ಒಬ್ಬ ಅಗ್ರನಾಯಕ ವಲಸೆ ಹೋದರು. ಆವಾಗ ರಾಹುಲ್ ಗಾಂಧಿಗೆ ಈ ಪ್ರದೇಶದಲ್ಲಿ ನಾನು ಪ್ರವಾಸ ಮಾಡಿಯೂ ಪ್ರಯೋಜನ ಇಲ್ಲ ಅಂತ. ಇವರ ಲೆಕ್ಕಾಚಾರ ಇದ್ದದ್ದೇನು ಅಂತಂದರೆ, ಅಲ್ಲಿರುವಂಥ ಜಾಟ್ ಮತಗಳು, ಮುಸಲ್ಮಾನ ಮತಗಳು ಮತ್ತು ಜಾಟವ್ ಮತಗಳು, ಈ ಮೂರನ್ನೂ ನಾವು ಸಂಪೂರ್ಣವಾಗಿ ನಮ್ಮ ಹತೋಟಿಗೆ ತೆಗೆದುಕೊಂಡು ಅದನ್ನು ಮೂರು ಮತಗಳನ್ನು ಧ್ರುವೀಕರಿಸಿಕೊಂಡು ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಒಂದಷ್ಟು ಸೀಟುಗಳನ್ನು ಪಡೆಯಬೇಕು ಅಂತ. ಎರಡರಿಂದ ಎರಡೂವರೆ ಪರ್ಸೆಂಟ್ ಶೇಕಡವಾರು ಮತ ಇರೋದು ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ ಧಮಕಿ ಕೊಡ್ತಾ ಇರೋದೇನು ಸಮಾಜವಾದಿ ಪಕ್ಷಕ್ಕೆ? ನೋಡಿ, ನಾವು ನೀವು ಒಟ್ಟಿಗೆ ಇರಲಿಲ್ಲ ಅಂದರೆ ಮುಸಲ್ಮಾನ ಮತಗಳು ವಿಭಜನೆಯಾಗಿಬಿಡ್ತವೆ, ನಿಮಗೂ ಗೆಲುವಿಲ್ಲ, ನಮಗೂ ಗೆಲುವಿಲ್ಲ, ಭಾರತೀಯ ಜನತಾ ಪಕ್ಷ ಗೆಲುವು ಸಾಧಿಸುತ್ತೆ ಓಟು ಒಡೆಯೋದ್ರಿಂದ. ಸಮಾಜವಾದಿ ಪಕ್ಷಕ್ಕೆ ಇದು ನಿಜ ಅನ್ನಿಸ್ತಾ ಇದೆ. ಅದಕ್ಕಿರುವಂಥ ಏಕಮೇವ ಶತ್ರು ಆ ಕಡೆ ಮಾಯಾವತಿ, ಬಹುಜನ ಸಮಾಜ ಪಕ್ಷ. ಆಕೆ ಏನಾದರೂ ಜಾಟವ ಮತಗಳು ಮತ್ತು ಮುಸಲ್ಮಾನ ಮತಗಳನ್ನು ಧ್ರುವೀಕರಿಸಿಕೊಂಡು ತನ್ನ ಕಡೆ ತಗೊಂಡ್ಬಿಟ್ರೆ ಅವರು ತನಗೆ ಸೀಟುಗಳು ಲಭ್ಯ ಆಗೋದಿಲ್ಲ, ಗೆಲುವು ಸಾಧ್ಯವಿಲ್ಲ ಅನ್ನುವಂಥ ಭಯ ಇದೆ. ಆದ್ದರಿಂದ ಸಮಾಜವಾದಿ ಪಕ್ಷ ಬಹುಜನ ಸಮಾಜ ಪಕ್ಷ ಜೊತೆಗೆ ಬರಬಾರ್ದು ಅನ್ನತ್ತೆ. ಈ ಕಡೆ ಕಾಂಗ್ರೆಸ್ಸನ್ನು ತೊರೆಯಲಿಕ್ಕೆ ಯಾಕೆ ಸಿದ್ಧ ಇಲ್ಲ ಅಂದ್ರೆ, ಈಗಾಗಲೇ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಮುಸಲ್ಮಾನ ಮತಗಳ ಮೇಲೆಯೇ ಕ್ರೋಢೀಕರಿಸಿಕೊಂಡು ಅವರ ಮೇಲೆಯೇ ನಿರ್ಣಾಯಕವಾಗಿ ಕೆಲಸ ಮಾಡಿ ಗೆಲುವನ್ನು ಸಾಧಿಸಿದೆ ಕಾಂಗ್ರೆಸ್ ಪಕ್ಷ. ಒಂದು ವೇಳೆ ಏನಾದರೂ ಮುಸಲ್ಮಾನರು ಕಾಂಗ್ರೆಸ್ಗೆ ಮತ ಹಾಕಿದರೆ ತನಗೆ ತೊಂದರೆಯಾಗುತ್ತದೆ.
ಯಾವ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶಕ್ಕೆ ರಾಹುಲ್ ಗಾಂಧಿ ಬಂದ ತಕ್ಷಣ ಜೊತೆಗೆ ಸೇರ್ಕೋತೀನಿ ಅಂತ ಹೇಳಿದ್ರು, ಈಗ ಉಲ್ಟಾ ಹೊಡೆದಿದ್ದಾರೆ. ಏನಂತ ಉಲ್ಟಾ ಹೊಡೆದಿದ್ದಾರೆ? ನಾವು ನೀವು ಮಾತುಕತೆ ನಡೆಸ್ತಾ ಇದ್ವಿ, ಮೈತ್ರಿಕೂಟದಲ್ಲಿ ಟಿಕೆಟ್ಗಾಗಿ ಏನು ಸಂಧಾನ ಮಾಡ್ತಾ ಇದ್ವಿ, ನಿಮಗೆ ಎಷ್ಟು ಸೀಟು ನಮಗೆ ಎಷ್ಟು ಸೀಟು ಅಂತ ಲೆಕ್ಕಾಚಾರ ಮಾಡ್ತಾ ಇದ್ವಿ, ಅದಕ್ಕೆ ನೀವು ಒಪ್ಪಿಗೆ ಕೊಡಬೇಕು, ಅದು ಫೈನಲ್ ಆದರೆ ನಿಮ್ಮ ಜೊತೆ ನಾನು ಪ್ರವಾಸ ಮಾಡ್ತೇನೆ, ರಾಜಕೀಯ ಪ್ರವಾಸನ, ಭಾರತ್ ಜೋಡೋ ನ್ಯಾಯಯಾತ್ರೆ. ಹಾಗಾಗಿ ಎಷ್ಟು ಸೀಟ್ ಕೊಡ್ತೀರಿ? ಅಖಿಲೇಶ್ ಯಾದವ್ ಹೇಳ್ತಾರೆ, ನಾವು ಹನ್ನೊಂದು ಸೀಟ್ಗಳನ್ನು ನಿಮಗೆ ಬಿಟ್ಟುಕೊಡ್ತೀವಿ ಕಾಂಗ್ರೆಸ್ಗೆ. ಯಾವ ಹನ್ನೊಂದು ಸೀಟ್ಗಳು? ಯಾವ ಹನ್ನೊಂದು ಸೀಟ್ಗಳಲ್ಲಿ ಸಮಾಜವಾದಿ ಪಕ್ಷ ಚುನಾವಣೆಗೆ ನಿಂತರೂ ಕೂಡ ಸೋಲತ್ತೋ, ಭಾರತೀಯ ಜನತಾ ಪಕ್ಷವೇ ಗೆಲ್ಲತ್ತೋ ಅಂಥ ಕ್ಷೇತ್ರಗಳನ್ನು ಆಯ್ಕೆ ಮಾಡಿ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ ಈ ಅಖಿಲೇಶ್ ಯಾದವ್. ಈ ಕ್ಷೇತ್ರಗಳಲ್ಲಿ ನೀವು ಚುನಾವಣೆಗೆ ನಿಲ್ಲಬೇಕು, ನಮ್ಮದು ನಿಮ್ಮದು ಈ ರೀತಿಯ ಮೈತ್ರಿ ಆದರೆ ನಾನು ನಿಮ್ಮ ಜೊತೆ ಅಮೇಥಿಯಲ್ಲಿ ಪ್ರವಾಸ ಮಾಡ್ತೀನಿ. ಅಮೇಥಿಯಲ್ಲಿ ಒಬ್ಬಂಟಿಯಾಗಿ ರಾಹುಲ್ ಗಾಂಧಿ ಪ್ರವಾಸ ಮಾಡುವ ಸ್ಥಿತಿಯಲ್ಲಿಲ್ಲ, ಏಕೆಂದರೆ ಆ ಕಡೆ ತಲೆ ಹಾಕಿಯೋ ಈ ಮನುಷ್ಯ ಮಲಗಿಲ್ಲ. ಮಜಾ ಅಂದರೆ ಏಕಕಾಲಕ್ಕೆ ಇಬ್ಬರೂ ಕಳೆದ ಬಾರದ ಬಾರಿಯ ಅಭ್ಯರ್ಥಿಗಳು ಅಮೇಥಿ ಕ್ಷೇತ್ರದಿದ್ದಾರೆ, ಲೋಕಸಭಾ ಕ್ಷೇತ್ರದಲ್ಲಿದ್ದಾರೆ. ಒಂದು ಸ್ಮೃತಿ ಇರಾನಿ ತನ್ನ ಕ್ಷೇತ್ರದ ಕೆಲಸ ನೋಡ್ಕೊಳ್ಳಿಕ್ಕೆ ನಾಲ್ಕು ದಿವಸದ ಮುಕ್ಕಾಂ ಹೂಡಿದ್ದಾರೆ. ಇಲ್ಲಿ ನಾಲ್ಕು ದಿವಸ ಅಲ್ಲೇ ಇರ್ತಾರೆ, ಎಲ್ಲ ಅಭಿವೃದ್ಧಿ ಚಟುವಟಿಕೆಗಳನ್ನ ನೋಡ್ತಾರೆ, ಜನರನ್ನು ಭೇಟಿ ಆಗ್ತಾರೆ, ತಮ್ಮ ಕ್ಷೇತ್ರದ ಕೆಲಸಗಳನ್ನ ಮಾಡ್ಕೋತಾರೆ. ಈ ಥರ ರ್ಯಾಲಿಯಲ್ಲಿ ಹೋಗ್ತಾ ಇದ್ದಾರೆ, ಬಸ್ ಯಾತ್ರೆ ರಾಹುಲ್ ಗಾಂಧಿ. ಯಾವ ರಾಹುಲ್ ಗಾಂಧಿ ಸೋತ ಮೇಲೆ ಅಮೇಥಿ ಕಡೆ ತಲೆ ಹಾಕಿಯೂ ಮಲಗಿಲ್ಲವೋ ಆವಾಗ ಅವರು ಈಗ ಮತ್ತೆ ಅಮೇಥಿಗೆ ಬರ್ತಾ ಇದ್ದಾರೆ. ಬರುವಾಗಿದ್ದಂಥ ಆತ್ಮವಿಶ್ವಾಸ ಏನು? ಅಖಿಲೇಶ್ ಯಾದವ್ ಜೊತೆಗಿರ್ತಾರೆ, ಏಕೆಂದರೆ ಮಿತ್ರ ಪಕ್ಷ. ಈಗ ನೋಡಿದರೆ ಇವ್ರು ಹೇಳ್ತಾರೆ, ಸೋಮವಾರ ದಿವಸ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಖಿಲೇಶ್ ಯಾದವ್ ಪಕ್ಷದಿಂದ, ನಮ್ದು ಅವ್ರದ್ದು ಮಾತುಕತೆ ಇನ್ನೂ ತೀರ್ಮಾನ ಆಗಿಲ್ಲ, ಅದು ತೀರ್ಮಾನ ಆದರೆ ನಾವು ಕೂಡ ಭಾರತ ಜೋಡೋ ನ್ಯಾಯಯಾತ್ರೆಯಲ್ಲಿ ಜೊತೆಗೆ ಸೇರ್ಕೋತೀವಿ. ಅದರರ್ಥ ನಮ್ದು ಅವ್ರದ್ದು ಮಾತುಕತೆ ಮುಗಿಲಿಲ್ಲ ಅಂದ್ರೆ ನಾವು ರ್ಯಾಲಿಯಲ್ಲಿ ಇಲ್ಲ ಅಂತ ಅರ್ಥ. ರಾಹುಲ್ ಗಾಂಧಿಗೆ ಎಂಥ ಸಂದಿಗ್ಧ ಸ್ಥಿತಿ ಉಂಟಾಗಿದೆ ಅಂದರೆ, ಇನ್ನೂ ಚುನಾವಣೆಗೆ ನಿಂತೇ ಇಲ್ಲ ಅಮೇಥಿಯಿಂದ. ಆ ಕಡೆ ವಯನಾಡಲ್ಲಿ ಈ ಬಾರಿ ಎಡಪಕ್ಷಗಳು ಮತ್ತು ಮುಸ್ಲಿಂ ಲೀಗು ನಮ್ಮ ಕ್ಯಾಂಡಿಡೇಟ್ ಹಾಕ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ಅಮೇಥಿಗೆ ವಾಪಸ್ ಬಂದು ಒಂದಷ್ಟು ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡೋಣ ಅಂದರೆ ಸ್ವತಃ ಅಖಿಲೇಶ್ ಯಾದವ್ ಸಾಥ್ ಕೊಡ್ತಾ ಇಲ್ಲ. ಏನಾಗತ್ತೆ ಕಾದ್ ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.